ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಪ್ರಪಂಚ ಕಂಡಂಥ ಅತ್ಯಂತ ಮೇಧಾವಿಗಳಲ್ಲಿ ದೊಡ್ಡವರು ಮಹರ್ಷಿ ವೇದವ್ಯಾಸರು. ಅವ್ರು ಎಷ್ಟು ದೊಡ್ಡವರು ಅಂತಂದರೆ ಶಬ್ದ ಸೋತ್ ಹೋತು ವರ್ಣನೆ ಮಾಡೋದಕ್ಕೆ. ಅದಕ್ಕೆ ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಅಂದರು. ಮಿತಿಯಿಲ್ಲದಂಥ ಜ್ಞಾನ ಅದು. ಅವ್ರ ಹೆಸರು, ನಿಜ ಹೆಸರು ಕೃಷ್ಣದ್ವೈಪಾಯನ ಅಂತ. ಅವ್ರು ಎಂಥ ದೊಡ್ಡ ಜ್ಞಾನಿಗಳು ಅಂದರೆ ಕಾಡಿನ ಹಾಗೆ ಅಸ್ತವ್ಯಸ್ತವಾಗಿ ಹರ್ಕೊಂಡಿದ್ದಂಥ ಜ್ಞಾನ ರಾಶಿ ಇತ್ತಲ್ಲ, ಅದು ವೇದ ಅಂತ ಕರೆದ್ವಿ. ಆ ಜ್ಞಾನ ರಾಶಿಯನ್ನು ಸರಿಯಾಗಿ ಹಂಚಿ ವಿಭಜನೆ ಮಾಡಿದ್ರಿಂದ ಅವ್ರ ಹೆಸರು ವೇದವ್ಯಾಸ ಅಂತಾಯಿತು. ವೇದವನ್ನು ಭಾಗ ಮಾಡಿದವನು ಅಂತ. ಆ ವೇದವ್ಯಾಸರ ಅನೂಹ್ಯವಾದಂಥ ಶಕ್ತಿ ಇದೆಯಲ್ಲ, ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಮಹಾಭಾರತದಲ್ಲಿ, ಅದರ ಮಧ್ಯೆ ಬರುವಂಥ ಭಗವದ್ಗೀತೆಯಲ್ಲಿ, ಪುರಾಣಗಳಲ್ಲಿ, ಬ್ರಹ್ಮಸೂತ್ರಗಳಲ್ಲಿ ಹರಿದು ಬಂದಿದೆ. ಒಂದೊಂದು ಕೃತಿ ಚಿರಂಜೀವಿತ್ವ ಪಡ್ಕೊಳ್ಳುವಂಥ ಶಕ್ತಿ ಉಳ್ಳಂಥವು. ಅಂಥ ಎಲ್ಲ ರಚಿಸಿದಂಥ ಮಹಾಶಕ್ತಿಯನ್ನು ವರ್ಣನೆ ಮಾಡೋದೇ ಅಸಾಧ್ಯ. ಅವರೊಬ್ಬ ಅತ್ಯಂತ ಶ್ರೇಷ್ಠ ಗುರುಗಳಾಗಿದ್ದರು. ಅವರೊಂದು ಸಂದೇಶ ಕೊಡ್ತಾರೆ, ಯಾವ ಶ್ರೇಷ್ಠ ಗುರುವು ಯಾವ ಶಿಷ್ಯನನ್ನು ತಿರಸ್ಕಾರ ಮಾಡೋದಿಲ್ಲ. ಪ್ರತಿಯೊಬ್ಬ ಶಿಷ್ಯನ ಶಕ್ತಿ ಮತ್ತೊಂದು ದುರ್ಬಲತೆಗಳನ್ನು ಗುರುತಿಸಿ ಅವನನ್ನ ಅವನಿದ್ದ ಮಟ್ಟದಿಂದ ಮೇಲಕ್ಕೆತ್ತೋದಕ್ಕೆ ಪ್ರಯತ್ನ ಮಾಡ್ತಾನೆ. ವೇದವ್ಯಾಸರು ಹೇಳ್ತಾರೆ, ನಮ್ಮ ಹತ್ರ ಮೂರು ಥರದ ವಿದ್ಯಾರ್ಥಿಗಳು ಬರ್ತಾರೆ ಅಂತ. ಬಹಳ ಚೆನ್ನಾಗಿರೋ ವಿಷಯ, ಗಮನಿಸಬೇಕಾದ್ದು. ಮೊದಲನೇದವರು ಉತ್ತಮಾಧಿಕಾರಿಗಳು ಅಂತ. ಉತ್ತಮಾಧಿಕಾರಿಗಳಂದ್ರೇನು? ಪ್ರತಿಭಾಶಾಲಿಗಳು, ತುಂಬ ಜ್ಞಾನ ಇದೆ, ಪರಿಶ್ರಮ ಮಾಡೋ ಶಕ್ತಿ ಇದೆ. ಅಂಥವರಿಗೆ ವೇದವ್ಯಾಸರು ಹೇಳ್ತಾರೆ, ಉತ್ತಮಾಧಿಕಾರಿ ನೀ ಬಾ, ಇದನ್ನು ತಗೋ ಅಂತ ಶ್ರುತಿಯನ್ನು ಕೊಟ್ಟರು. ಶ್ರುತಿ ಅಂದ್ರೆ ವೇದಗಳು. ಅವುಗಳನ್ನ ಅರಿಬೇಕಾದ್ರೆ ಜ್ಞಾನ ಬೇಕು, ಪರಿಶ್ರಮ ಬೇಕು. ಅದಕ್ಕೆ ಜ್ಞಾನ ಕೊಡೋದಂದ್ರೆ ಅದಕ್ಕೆ ವೇದವ್ಯಾಸರು ಹೇಳ್ತಾರೆ, ಅಂಥ ಉತ್ತಮಾಧಿಕಾರಿಗಳಿಗೆ ನಾನೊಂದು ಫಲ ಕೊಡ್ತೇನೆ. ಏನು ಫಲ? ನಾರಿಕೇಳ ಫಲ ಅಂತ. ನಾರಿಕೇಳ ಫಲ ಅಂದರೆ ತೆಂಗಿನಕಾಯಿ ಮ್ಯಾಲಿನ ನಾರು ಸಹಿತ ಇರುವಂಥದ್ದು. ಕಲ್ಪನೆ ಮಾಡಿ, ಒಳಗಿನ ಕೊಬ್ಬರಿ ಬೇಕು ಅಂದ್ರೆ ಏನು ಮಾಡಬೇಕು? ಮ್ಯಾಲಿನ ನಾರನ್ನು ಕಿತ್ತಬೇಕು, ಚಿಪ್ಪನ್ನು ಒಡಿಬೇಕು, ಒಳಗಿನ ಕೊಬ್ಬರಿ ಹೆರ್ಕೊಂಡಾಗ ನಿಮಗೆ ಸಿಗತ್ತೆ. ಬುದ್ಧಿವಂತ ವಿದ್ಯಾರ್ಥಿಗಳಿಗೆ ಸವಾಲನ್ನು ಕೊಡಬಹುದಾದಂಥ ಜ್ಞಾನ ಅದು. ಇನ್ನೊಬ್ಬರು ಬರ್ತಾರೆ, ಎರಡನೇ ದರ್ಜೆ ವಿದ್ಯಾರ್ಥಿಗಳು. ಅಷ್ಟು ಬುದ್ಧಿವಂತರಲ್ಲ, ಅಷ್ಟು ಪರಿಶ್ರಮ ಮಾಡಲಾರು, ಅದ್ರ ಕಲಿಯುವ ಅಪೇಕ್ಷೆ ಇದೆ, ಸ್ವಲ್ಪ ಪ್ರಯತ್ನ ಮಾಡಬಲ್ಲು. ಅವ್ರಿಗೆ ಮಧ್ಯಮಾಧಿಕಾರಿಗಳು ಅಂತ ಕರೆದ್ರು. ಅವರಿಗೆ ವೇದ ತಿಳಿಯೋ ಶಕ್ತಿ ಇಲ್ಲ, ಅದಕ್ಕೂ ಸ್ಮೃತಿಗಳನ್ನು ಕೊಟ್ಟರಂತೆ. ಸ್ಮೃತಿ ಅಂದರೆ ಇತಿಹಾಸ, ಅಂದರೆ ಮಹಾಭಾರತ, ಅದರ ಮಧ್ಯದಲ್ಲಿರುವಂಥ ಭಗವದ್ಗೀತೆ, ಇಂಥವು. ವೇದಗಳನ್ನು ಅರಿಯುವಂಥ ಬುದ್ಧಿವಂತಿಕೆ ಇಲ್ದಿದ್ರೂ ಕೂಡ ಸ್ವಲ್ಪ ಪರಿಶ್ರಮ ಬೇಕೇ ಬೇಕಲ್ಲ ಮಹಾಭಾರತ ತಿಳ್ಕೊಬೇಕಾದ್ರೆ. ಅವ್ರಿಗೊಂದು ಫಲ ಕೊಡಬೇಕಲ್ಲ ಗುರುಗಳು. ಅವ್ರು ಹೇಳ್ತಾರೆ, ಮಧ್ಯಮಾಧಿಕಾರಿಗಳಿಗೆ ನಾನು ಕದಳಿ ಫಲ ಕೊಟ್ಟೆ ಅಂತ. ಕದಳಿ ಫಲ ಅಂದರೆ ಬಾಳೆಹಣ್ಣು. ತೆಂಗಿನಕಾಯಿ ಪಡಿಬೇಕಾದಂಥ ಶ್ರಮ ಇಲ್ಲದೆ ಹೋದರೂ ಸಿಪ್ಪೇನಾದರೂ ಸುಲಿಬೇಕಲ್ರಿ, ಅಷ್ಟು ಪ್ರಯತ್ನ ಮಾಡಿದ್ರೆ ಸಾಕು. ಇನ್ನು ಮೂರನೇ ದರ್ಜೆ ವಿದ್ಯಾರ್ಥಿಗಳು ಬರ್ತಾರೆ, ಅವರನ್ನು ಕನಿಷ್ಠಾಧಿಕಾರಿಗಳು ಅಂತ ಕರೆದ್ರು. ಅವರಿಗೆ ಜ್ಞಾನ ಕಮ್ಮಿ, ಬಹಳ ಕಮ್ಮಿ, ಮತ್ತಷ್ಟು ಪರಿಶ್ರಮ ಮಾಡೋ ಶಕ್ತಿನೂ ಇಲ್ಲ. ಅವ್ರನ್ನೂ ಬಿಡೋಂಗಿಲ್ಲ ಗುರುಗಳು. ಅದಕ್ಕೆ ಅವ್ರಿಗೇನು ಕೊಟ್ಟರು? ಪುರಾಣಗಳನ್ನು ಕೊಟ್ಟರಂತೆ. ಪುರಾಣಕ್ಕೆ ರೋಚಕವಾಗಿರ್ತವೆ, ಅರ್ಥ ಮಾಡ್ಕೊಳ್ಳೋ ಕಷ್ಟ ಇಲ್ಲ. ಅವ್ರಿಗೊಂದು ಫಲ ಕೊಡಬೇಕಲ್ಲ, ಅವ್ರಿಗೇನು ಫಲ?
ದ್ರಾಕ್ಷಾಫಲ ಕೊಟ್ರಂತೆ. ದ್ರಾಕ್ಷಾಫಲ ಬಹುತೇಕ ಸೀಡ್ಲೆಸ್ ದ್ರಾಕ್ಷಿನೇ ಇರಬೇಕದು. ಏನು ಪರಿಸ್ಥಿತಿ ಬಾಯಲ್ಲಿ ಹಾಕ್ಕೊಬಿಡೋದು ಅಷ್ಟೇ, ಅಗದು ಬಿಡಬೇಕು. ಈ ಮೂರು ಶಿಷ್ಯರು ಉತ್ತಮ ಅಧಿಕಾರಿಗಳು, ಮಧ್ಯಮ ಅಧಿಕಾರಿಗಳು, ಕನಿಷ್ಠಾಧಿಕಾರಿಗಳು, ಮೂರು ಜನಕ್ಕೂ ಫಲ ಉಂಟು ಅವರವರ ಶಕ್ತಿಯ ತಕ್ಕ. ಇದು ಬಹಳ ಮುಖ್ಯ ಸ್ವಾಮಿ. ಮೊದಲನೇದವರಿಗೆ ನಾರಿಕೇಳ ಫಲ, ತೆಂಗಿನಕಾಯಿ ಸಿಪ್ಪೆ ಸುಲಿ ಒಡಿ ಆಮೇಲೆ ತಿನ್ನು. ಎರಡನೇದವ್ರಿಗೆ ಆ ಶಕ್ತಿ ಇಲ್ಲ, ಕದಳಿ ಫಲ, ಬಾಳೆಹಣ್ಣು ಚಿಪ್ಪೆ ಸುಲಿ ತಿಂದ್ರೆ ಸಾಕು. ಮೂರನೇದವನು ತುಂಬ ಅಶಕ್ತ, ಅವನಿಗೂ ಫಲ ಇಲ್ಲದೆ ಹೋಗಬಾರ್ದು, ದ್ರಾಕ್ಷಾ ಫಲ ಕೊಟ್ಟರು. ಈ ಮಾತನ್ನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಇವತ್ತು ಎಲ್ಲ ಮೇಷ್ಟ್ರು ಕೇಳ್ತಾರೆ, ಅಲ್ಲ ಸಾರ್ ಒಂದೇ ಕ್ಲಾಸಲ್ಲಿ ಎಂಥ ಹುಡ್ ಬುದ್ಧಿವಂತ ಇದ್ದಾನೆ, ದಡ್ಡ ಇದ್ದಾನೆ, ಸಾಮಾನ್ಯ ಇದ್ದಾನೆ, ಇವ್ ನಿಭಾಯಿಸೋದು ಹೇಗೆ, ದೊಡ್ಡ ಸವಾಲು ಅಂತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಶಕ್ತಿಗೆ ಅನುಸಾರವಾಗಿ ಜ್ಞಾನವನ್ನು ಕೊಡುವಂಥ ವೇದವ್ಯಾಸರ ಪ್ರಯೋಗ ನಮ್ಮ ಮಾದರಿ ಆಗಬೇಕು. ನಮ್ಮ ಕಲಿಸುವ ವಿಧಾನ ಮಕ್ಕಳ ಕಲಿಕೆಯ ರೀತಿಗೆ ಹೊಂದಿಸಿದಾಗ ಶಿಕ್ಷಣ ಒಂದು ಭಾರವಾಗದಂಥ ಅತ್ಯಂತ ಸೃಜನಶೀಲವಾದಂಥ ಸುಂದರವಾದ ಅನುಭವ ಆಗ್ತದೆ. ಅದಕ್ಕೆ ನಾವು ಮೇಷ್ಟ್ರುಗಳಾದವರು ತುಂಬ ಪ್ರಯತ್ನ ಮಾಡಬೇಕಾಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.